ಎಲ್ಲರಿಗೂ ನಮಸ್ಕಾರ. Kirana Saraswathi YouTube Channel ಗೆ ಸ್ವಾಗತ. ನಿಮಗೆಲ್ಲ ಇಷ್ಟವಾದ ವಾರ ಯಾವುದು? ಬಹುಪಾಲು ಜನರಿಗೆ ಇಷ್ಟವಿರುವ ದಿನವೆಂದರೆ ಅದು ಭಾನುವಾರ. ಯಾಕೆಂದರೆ sanday holiday. ವಾರದ ರಜೆ ಭಾನುವಾರನೇ ಯಾಕೆ ಇದೆ ಅಂತ ನಿಮಗೆ ಗೊತ್ತಾ? ಇದಕ್ಕೂ ಒಂದು ಸಖತ್ ಕಾರಣ ಇದೆ ನೋಡಿ. ಭಾನುವಾರ ರಜೆ ಎಂಬುದು ನಿಮಗೆಲ್ಲ ತಿಳಿದಿದೆ. ಆದರೂ ಈ ರಜೆ ಸಿಗಲು ಕಾರಣವೇನು ಎಂಬುದು ಯಾರಿಗೂ ತಿಳಿದಿಲ್ಲ. ಅದು ಹೋರಾಡಿ ಭಾರತೀಯರಿಗೆ ನ್ಯಾಯ ಒದಗಿಸಿಕೊಟ್ಟ ನಾರಾಯಣ್ ಮೇಘಾಜಿ ಲೋಖಂಡೆ ಅವರಿಂದ ಇಂದು ಎಲ್ಲರೂ ಭಾನುವಾರವನ್ನು ಎಂಜಾಯ್ ಮಾಡುತ್ತಾರೆ ಮತ್ತು ರಜೆ ಎಂದು ಸಂಭ್ರಮಿಸುತ್ತಾರೆ. ವಾರ ಪೂರ್ತಿ ಬಿಡುವಿಲ್ಲದೆ ಕೆಲಸ ಮಾಡುವ ಉದ್ಯೋಗಿಗಳಿಗೆ ಭಾನುವಾರ ಬಂತೆಂದರೆ ಸಾಕು, ಅದರಷ್ಟು ಖುಷಿ ಎಲ್ಲೂ ಸಿಗದು. ಅದರಲ್ಲೂ ಯುವಕರಿಗಂತೂ ಭಾನುವಾರದ ರಜೆಯನ್ನು ಸರಿಯಾಗಿ ಉಪಯೋಗಿ ಉಪಯೋಗಿಸಿಕೊಳ್ಳಬೇಕು ಎಂಬ ಯೋಚನೆಯನ್ನು ವಾರದ ಹಿಂದೆಯೇ ಮಾಡಿರುತ್ತಾರೆ. ಕೆಲವರು ಸ್ನೇಹಿತರೊಟ್ಟಿಗೆ ಎಂಜಾಯ್ ಮಾಡುವುದರಿಂದ ಆದಿತ್ಯವಾರವನ್ನು ಕಳೆದರೆ, ಇನ್ನು ಕೆಲವರು ಪತ್ನಿ ಮಕ್ಕಳೊಂದಿಗೆ ಮನೆಯಲ್ಲಿದ್ದುಕೊಂಡು ಎಂಜಾಯ್ ಮಾಡುತ್ತಾರೆ. ಒಟ್ಟಿನಲ್ಲಿ ಭಾನುವಾರದ ರಜೆಗಾಗಿ ಎಲ್ಲರೂ ಕಾಯುತ್ತಿರುತ್ತಾರೆ. ಆದರೆ ಭಾನುವಾರ ರಜೆ ಸಿಗಲು ಕಾರಣ ಒಂದಿದೆ. ವ್ಯಕ್ತಿಯೋರ್ವರ ಶ್ರಮದಿಂದ ಮತ್ತು ಹತ್ತು ಸಾವಿರ ಕಾರ್ಮಿಕರ ಚಳುವಳಿಯಿಂದ ಭಾರತದ ಉದ್ಯೋಗಿಗಳಿಗೆ ಭಾನುವಾರದಂದು ರಜೆ ಸಿಕ್ಕಿತು. ಹಾಗಿದ್ದರೆ ಆ ವ್ಯಕ್ತಿ ಯಾರು? ಭಾನುವಾರದ ರಜೆಯ ಹಿಂದಿನ ಸಾ ಇತಿಹಾಸವೇನು? ಈ ವಿಡಿಯೋದಲ್ಲಿ ನೋಡೋಣ. ಭಾನುವಾರ ರಜೆ ಎಂಬುದು ತಿಳಿದಿದೆ ಅಲ್ಲವೇ? ಹಾಗೆ ಇದು ರಜೆ ಸಿಗಲು ಕಾರಣವೇನು ಎಂಬುದು ನಮಗೆಲ್ಲ ತಿಳಿದಿಲ್ಲ. ಅದು ಹೋರಾಡಿ ಭಾರತೀಯರಿಗೆ ನ್ಯಾಯ ಒದಗಿಸಿಕೊಟ್ಟ ನಾರಾಯಣ್ ಮೇಘಾಜಿ ಲೋಖಂಡೆ ಅವರಿಂದ ಇಂದು ಎಲ್ಲರೂ ಭಾನುವಾರವನ್ನು ಎಂಜಾಯ್ ಮಾಡುತ್ತಾ ಕಳೆ ಕಳೆಯುತ್ತಾರೆ, ರಜೆ ಎಂದು ಸಂಭ್ರಮಿಸುತ್ತಾರೆ. ಬ್ರಿಟಿಷ್ ಕಾಲದಲ್ಲಿ ಭಾರತೀಯರನ್ನು ಹೇಗೆ ಬೇಕೋ ಹಾಗೆ ದುಡಿಸಿಕೊಳ್ಳುತ್ತಿದ್ದರು. ದಿನಪೂರ್ತಿ ಕಠಿಣ ಕೆಲಸವನ್ನು ನೀಡುವ ಮೂಲಕ ಭಾರತೀಯರ ಕೈಯಲ್ಲಿ ಕೆಲಸ ಮಾಡಿಸುತ್ತಿದ್ದರು. ಹಾಗಾಗಿ ಈ ಸಮಯದಲ್ಲಿ ಭಾರತೀಯರಿಗೆ ವಾರದ ರಜೆ ಎಂಬುದು ಇರಲಿಲ್ಲ. ವಾರದ ಏಳು ದಿನವೂ ಕೆಲಸ ಬಿಟ್ಟರೆ ಬೇರೇನೂ ಇರಲಿಲ್ಲ. ಹಾಗಾಗಿ ಈ ಸಮಯದಲ್ಲಿ ಕಾರ್ಮಿಕರ ನಾಯಕರಾಗಿದ್ದ ನಾರಾಯಣ್ ಮೇಘಾಜಿ ಲೋಖಂಡೆ ಅವರು ಭಾರತೀಯರ ಕಾರ್ಮಿಕರ ಸ್ಥಿತಿ ನೋಡಿ ಬ್ರಿಟಿಷ್ ಸರ್ಕಾರಕ್ಕೆ ಮಾಹಿತಿ ನೀಡಿದರು. ವಾರದಲ್ಲಿ ಒಂದು ದಿನ ಕಾರ್ಮಿಕರಿಗೆ ರಜೆ ನೀಡಬೇಕೆಂದು ತಿಳಿಸಿದರು. ಆದರೆ ಭಾರತೀಯರ ಕಾರ್ಮಿಕರ ಕಷ್ಟವನ್ನು ಅರಿತುಕೊಳ್ಳದ ಬ್ರಿಟಿಷ್ ಸರ್ಕಾರ ರಜೆ ನೀಡಲು ತಿರಸ್ಕರಿಸಿತು.
ಇದರಿಂದ ಕೋಪಗೊಂಡ ನಾರಾಯಣ್ ಮೇಘಾಜಿ ಲೋಖಂಡೆ ಅವರು ಎಲ್ಲ ಕಾರ್ಮಿಕರನ್ನು ಕರೆದುಕೊಂಡು ಬಲವಾಗಿ ವಿರೋಧಿಸಿದರು. ಸರ್ಕಾರದ ಕಟ್ಟುನಿಟ್ಟಿನ ವಿರುದ್ಧ ಧ್ವನಿ ಎತ್ತಿದರು. ಕಾರ್ಮಿಕರ ಹಕ್ಕುಗಳನ್ನು ಪಡೆಯಲು ಹೋರಾಟ ಮಾಡಿದರು. ನಾರಾಯಣ್ ಮೇಘಾಜಿ ಲೋಖಂಡೆ ಅವರು ಬಾಂಬೆ ಹ್ಯಾಂಡ್ಸ್ ಅಸೋಸಿಯೇಷನ್ ಮೂಲಕ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಮೊದಲ ಬಾರಿಗೆ ಕಾರ್ಖಾನೆ ಸಂಬಂಧಿಸಿದ ಕಾಯಿದೆಯಲ್ಲಿ ಬದಲಾವಣೆ ತರಲು ಮುಂದಾದರು. ಅದಕ್ಕಾಗಿ ಚಳುವಳಿ ಮಾಡಿದರು. ಕಾರ್ಮಿಕರ ಬೇಡಿಕೆಗಳು ಏನಿತ್ತೆಂದರೆ, ಕಾರ್ಮಿಕರಿಗೆ ಭಾನುವಾರ ರಜೆ, ಊಟದ ನಡುವೆ ಸಮಯ ತೆಗೆದುಕೊಳ್ಳಬೇಕು, ಕೆಲಸದ ಸಮಯ ಅಂದರೆ ಶಿಫ್ಟ್ನ ಒಂದು ಸಮಯವನ್ನು ನಿಗದಿಪಡಿಸಬೇಕು, ಕೆಲಸದಲ್ಲಿ ಅಪಘಾತ ಕೆಲಸದಲ್ಲಿ ಅಪಘಾತದ ಸಂದರ್ಭದಲ್ಲಿ ಕೆಲಸಗಾರನನ್ನು ಸಂಬಳದೊಂದಿಗೆ ಬಿಡುಗಡೆ ಮಾಡಲಾಗುತ್ತದೆ. ಅಪಘಾತದಲ್ಲಿ ಕಾರ್ಮಿಕನ ಸಾವಿಗೆ ಸಾವಿನ ಸಂದರ್ಭದಲ್ಲಿ ಆತನ ಅವಲಂಬಿತರು ಪಿಂಚಣಿ ಪಡೆಯುತ್ತಾರೆ. ಅಂದಿನ ಸಮಯದಲ್ಲಿ ಈ ಚಳುವಳಿ ಕಾರ್ಮಿಕರಿಗೆ ಅನಿವಾರ್ಯವಾಗಿತ್ತು. ಹಗಲು ರಾತ್ರಿ ಎನ್ನದೆ ದುಡಿಯುವ ಭಾರತೀಯ ಕಾರ್ಮಿಕರ ಸಂಕಷ್ಟವನ್ನು ನೋಡಿ ಲೋಖಂಡೆ ಅವರು ಶ್ರಮಿಕ್ ಸಭಾಭವನದಲ್ಲಿ ದೇಶದ ಸುಮಾರು ಹತ್ತು ಸಾವಿರ ಕಾರ್ಮಿಕರು ಬಾಂಬೆಯ ರೇಸ್ ಕೋರ್ಸ್ ಮೈದಾನದಲ್ಲಿ ಒಟ್ಟುಗೂಡಿದರು. ಈ ಚಳುವಳಿಯಿಂದ ಜೂನ್ ಹತ್ತು ಸಾವಿರದ ಎಂಟುನೂರ ತೊಂಬತ್ತರಂದು ಬ್ರಿಟಿಷ್ ಸರ್ಕಾರವನ್ನು ಎಚ್ಚೆತ್ತುಕೊಂಡಿತು. ವಾರದಲ್ಲಿ ಒಮ್ಮೆ ಎಲ್ಲರೂ ರಜೆ ನೀಡುವಂತೆ ಒಪ್ಪಿಗೆ ನೀಡಿತು. ಇದರೊಂದಿಗೆ ಪ್ರತಿದಿನ ಮಧ್ಯಾಹ್ನ ಅರ್ಧ ಗಂಟೆಯ ವಿಶ್ರಾಂತಿಯನ್ನು ಸಹ ನೀಡಲಾಗುತ್ತಿತ್ತು. ಇದು ಇದನ್ನು ನಾವು ಇಂದು ಊಟದ ವಿರಾಮ ಎಂದು ಕರೆಯುತ್ತೇವೆ. ನಿಮಗೆ ಈಗ ಗೊತ್ತಾಯಿತಲ್ಲ ವಾರದ ರಜೆ ಹೇಗೆ ಸಿಕ್ಕಿತು ಅಂತ? ನಿಮಗೆ ಈ ಮಾಹಿತಿ ಮೊದಲೇ ಗೊತ್ತಿತ್ತೇ? ನೀವು ಭಾನುವಾರದಲ್ಲಿ ಯಾವ ರೀತಿ ಸಮಯ ಕಳೆಯುತ್ತೀರಿ ಎಂದು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ನೀಡಿ. ಸಬ್ಸ್ಕ್ರೈಬ್ ಮಾಡಿಲ್ಲದೆ ನಮ್ಮ ಚಾನಲ್ ನೋಡುತ್ತಿದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ಧನ್ಯವಾದಗಳು.